ಆ ರಾಯಣ್ಣ ನಮ್ಮವರನ್ನು ಕೊಂದು ಹಳ್ಳಿಯ ಕೋಟೆಯನ್ನು ವಶಕ್ಕೆ ತೆಗೆದುಕೊಂಡಿದ್ದಾನೆ. ಮೊನ್ನೆ ತಾನೇ ನಮ್ಮವರನ್ನು ಕೊಂದು ಹಾಕಿ ಬೆಂಕಿ ಇಟ್ಟಿದ್ದಾನೆ. ಈ ಸಮಾಚಾರ ನಮ್ಮ ಕಂಪನಿಯವರಿಗೆ ತಿಳಿದರೆ ತುಂಬಾ ಶ್ರಮ ಇದ್ದಾನೆ. ಕ್ಯಾಪ್ಟನ್, ನಮಗೆ ಮನೆ ಎಷ್ಟು ಖರ್ಚಾದರೂ ತೊಂದರೆಯಿಲ್ಲ. ಆ ರಾಯಣ್ಣನನ್ನು ಸೆರೆ ಹಿಡಿದು ಗಲ್ಲಿಗೆ ಏರಿಸಬೇಕಷ್ಟೇ.
Good morning, sir. Sangolli in the letter.
Huh? Where is that fellow?
That fellow is in your office.
Come on, Captain!
ತಾಂಬೆ ಸುತೆಯಾದ ಕನ್ನಡಾಂಬೆ ಕರುಳ ಕುಡಿಗಳೇ ಕೇಳಿ, ಇಂದು ಕಿತ್ತೂರಿನ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿನ. ಈಗಾಗಲೇ ಸಂಪಗಾಮಿ ಖಾನಾಪುರ, ನಂದಗಡ, ಸೋಮೇಶ್ವರಗಡ, ಪ್ರತಾಪಗಡಗಳು ನಮ್ಮ ಕೈವಶವಾಗಿವೆ. ನಿನ್ನೆ ನಡೆದ ಹಳ್ಯಾಳ ಕೋಟೆ ಯುದ್ಧದಲ್ಲಿ ಜಯ ನಮ್ಮದಾಗಿದೆ. ಆದರೆ ನಾವು ಇಷ್ಟಕ್ಕೆ ಸಂತೃಪ್ತಿ ಪಡುವಂತಿಲ್ಲ. ರಾಣಿ ಚೆನ್ನಮ್ಮರವರ ಬಿಡುಗಡೆಯಾಗಬೇಕು. ಸೆರೆಮನೆಯಲ್ಲಿರುವ ಯುವರಾಜರ ಪಟ್ಟಾಭಿಷೇಕವಾಗಬೇಕು. ನೀವೆಲ್ಲರೂ ಸಿದ್ಧ ತಾನೆ?
ನಾವು ಸಿದ್ಧರಿದ್ದೇವೆ.
ನಾವು ಬಲೆ ನನ್ನೊಡನಾಡಿಗಳೇ, ನಾಳೆ ಬ್ರಿಟಿಷ್ ಅಧಿಕಾರಿ ಚಾಪ್ಲಿನ್ ಮೇಲೆ ಬಂಡಾಯ ನಡೆಸಬೇಕು.
ಸಂಗೊಳ್ಳಿ ರಾಯಣ್ಣನಿಗೆ ಕಿತ್ತೂರಿನ ಜಯ
ಜಯವಾಗಲಿ, ಕಿತ್ತೂರಿಗೆ ಜಯವಾಗಲಿ,
ರಾಣಿ ಚೆನ್ನಮ್ಮನಿಗೆ.
ಜಯ.
ಜಯವಾಗಲಿ.
ಸಹೋದರರೇ, ರಾಯಣ್ಣ ಕಿತ್ತೂರ ತಾಯಿಯ ಹೆಮ್ಮೆಯ ಪುತ್ರ. ಅವನು ನಮ್ಮೊಂದಿಗಿರುವುದು ನಮ್ಮ ಭಾಗ್ಯವೇ ಸರಿ. ದೇಶದ್ರೋಹಿಯಾಗಿದ್ದ ನನ್ನನ್ನು ದೇಶ ಪ್ರೇಮಿಯನ್ನಾಗಿಸಿದ ಈ ಸಾಹಸಿಗನಿಗೆ ನಾನೆಂದೂ ಋಣಿಯಾಗಿರುತ್ತೇನೆ. ರಾಯಣ್ಣನೇ ನಮ್ಮೆಲ್ಲರ ಒಡೆಯನೆಂದು ನಾವೆಲ್ಲರೂ ಒಪ್ಪಿಕೊಂಡಿದ್ದೇವೆ. ಕಿತ್ತೂರ ಸ್ವಾತಂತ್ರ್ಯವೇ ನಮ್ಮೆಲ್ಲರ ಉಸಿರು. ರಾಯಣ್ಣನೇ ನಮ್ಮ ಒಡೆಯ. ನಾವು ಆ ಪರಕೀಯರನ್ನು ಕಿತ್ತೂರಿನಿಂದ ಹೊಡೆದೋಡಿಸುವ ತನಕ ಹೋರಾಡೋಣ ಎಂದು ಆಶ್ವಾಸನೆ ನೀಡುತ್ತಾ ಈ ವೀರ ಕಂಕಣವನ್ನು ರಾಯಣ್ಣನಿಗೆ ಕಟ್ಟುತ್ತಿದ್ದೇನೆ.
ಒಡೆಯ, ನಿಮಗೆ ಪತ್ರ ಬಂದಿದೆ.
ಶಾಬಾಷ್, ಜಯದ ಮೇಲೆ ಜಯ. ಮಿತ್ರ, ಇಂದು ಕಿತ್ತೂರಿನಿಂದ ಧಾರವಾಡಕ್ಕೆ ಖಜಾನೆ ಹೋಗುತ್ತಿದೆ ಎಂದು ನನ್ನ ಮಿತ್ರ ಸಂದೇಶ ಕಳುಹಿಸಿದ್ದಾನೆ.
ಕೇಳದೆಯ ಚನ್ನಬಸವ, ನಡೆ ಹೋಗೋಣ, ನಮ್ಮದ ಹಣದ ಅವಶ್ಯಕತೆ ಇದೆ.
ಬೇಡ ರಾಯಣ್ಣ, ಬೇಡ. ಇದೆಂತಹ ಕೆಲಸ? ನಾನೇ ಸ್ವತಃ ಸೈನ್ಯದವರೊಂದಿಗೆ ಹೋಗಿ ಖಜಾನೆಯನ್ನು ತರುತ್ತೇನೆ.
ಬೇಡ, ನೀವಿಬ್ಬರು ವಿಶ್ರಾಂತಿ ಪಡೆ, ನಾನೇ ಹೋಗಿ ಬರುತ್ತೇನೆ.
ವಾ ವಾ, ಸ್ನೇಹ ಅಂದ್ರ ಇದ ನೋಡ್ರಪ್ಪ.
ಹೋಗಿ ಬಾ ವೀರ, ನಿನಗೆ ಮಂಗಳವಾಗಲಿ.
ರಾಯಣ್ಣ, ನೀನು ಚಿಂತಿಸದಿರು. ಬಿಚ್ಚುಗತ್ತಿಯ ಚನ್ನಬಸವನೆಂದರೆ ಸಾಮಾನ್ಯದವನಲ್ಲ. ಹಿಡಿದ ಕಾರ್ಯವನ್ನು ಕೈಗೂಡಿಸಿಕೊಂಡು ಬರುವ ಸಾಹಸಿಗನವನು. ಇದೇಕೆ ನಿಂತೇ ಇದ್ದೀಯಾ? ಬಂದು ಕುಳಿತುಕೋ.
ಮಿತ್ರ, ಹಸಿವಾಗುತ್ತಿದೆ, ತಿನ್ನಲು ಏನಾದರೂ ಇದೆಯೇ?
ಓಹೋ, ರಸದೌತಣವೇ ಸಿದ್ಧವಾಗಿದೆ. ನೀನು ನಿಶ್ಚಿಂತೆಯಿಂದ ಕುಳಿತುಕೋ ಮಿತ್ರ.
ಆಯ್ತು ಮಿತ್ರ.
ಏನಿದು ರಾಯಣ್ಣ, ಈ ಖಡ್ಗವನ್ನು ಇಂದೂ ನಿನ್ನ ಜೊತೆಗೆ ಇಟ್ಟುಕೊಂಡಿರಬೇಕೆ? ಇಂದಾದರೂ ಅವುಗಳನ್ನು ದೂರವೆಸೆದು ನೆಮ್ಮದಿಯಿಂದ ಊಟ ಮಾಡಬಾರದೆ?
ಏನು ಮಾಡಲಿ ಮಿತ್ರ, ನಾನು ಇವುಗಳನ್ನು ಬಿಟ್ಟರು ಇವು ನನ್ನನ್ನು ಬಿಡುತ್ತಿಲ್ಲ.
ಈಗ ನೀನು ನಿಶ್ಚಿಂತೆಯಿಂದ ಊಟ ಮಾಡಬಹುದು ಮಿತ್ರ.
ಮಿತ್ರ, ನೀನೂ ಜೊತೆಗೂಡಿ ಕೂಡಬಹುದಲ್ಲ.
ಎಂದಾದರೂ ಉಂಟೆ? ಸಮರ ವಿಜಯದ ಈ ಸುಸಂದರ್ಭದಲ್ಲಿ ಕಿತ್ತೂರಿನ ಸಾಹಸಿಗನಿಗೆ ನಾನೇ ನನ್ನ ಕೈಯಾರ ಸಿಹಿಯನ್ನುಣಬಡಿಸಬೇಕು. ಎಲ್ಲಿ ಆ ಎನ್ನು ಮಿತ್ರ. ರಾಯಣ್ಣ, ನಿನ್ನ ಬಾಳು ಸಹ ಈ ಪೇಡೆಯಂತೆಯೇ ಸಿಹಿಯಾಗಿರಲಿ. ಊಟ ಮಾಡು.
ಮಿತ್ರ, ಇನ್ನಷ್ಟು ಉಗ್ಗಿ ಬಡಿಸುವೆಯಾ?
ಓ, ಹುಗ್ಗಿ ಬೇಕೇ ಹುಗ್ಗಿ?
ವಿಶ್ವಾಸಘಾತಕ, ನೆರಳಿತ್ತವರ ಕೊರಳು ಕೊಯ್ಯುವ ದ್ರೋಹಿ,
ನಿಲ್ಲು, ಸಾಕು, ನಿಲ್ಲಿಸು.
ಸೀಳು ಬಿಟ್ಟೇನು.
ಏನೋ ಪೆದ್ದ ನನ್ನ ಮಗನೇ, ಹುಗ್ಗಿ ಬೇಕೇ ಹುಗ್ಗಿ? ಬಡಿಸುತ್ತೇನೆ. ನಿನ್ನ ಅಂಗಾಂಗಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹುಗ್ಗಿ ಮಾಡಿ ನಾಯಿ ನರಿಗಳಿಗೆ ಹಂಚಿ ಸುಗ್ಗಿಯನ್ನುಂಟು ಮಾಡುತ್ತೇನೆ. ಎಲ್ಲವೋ ಮಂಗಗಳಿರ, ಗಟ್ಟಿಯಾಗಿ ಹಿಡಿರೋ.
ತೂ ವಿದ್ರೋಹಿ, ಭಾರತಾಂಬೆಯ ಹೊನ್ನ ಗರ್ಭದಲ್ಲಿ ಹುಟ್ಟಿ ಅವಳ ಎದೆಹಾಲು ಕುಡಿದು ಕರುನಾಡ ಮಣ್ಣಿನಲ್ಲಿ ಮೆರೆದು ಇಂದು ಹಡೆದವ್ವನನ್ನೇ ಪರದೇಶಿಯಾಗಿಸಿದೆಯಾ ಚಂಡಾಳ? ಎಲ್ಲಿ ನೀನು ನಿಜವಾದ ಕನ್ನಡಿಗನೇ ಆಗಿದ್ದರೆ ಈಗಲೂ ನನ್ನೊಂದಿಗೆ ಕತ್ತಿ ಹಿಡಿದು ಹೋರಾಡು. ಗೋಮುಖ ವ್ಯಾಘ್ರನಾದ ನಿನ್ನನ್ನು ಕಂಡ ಕಂಡವಾಗಿ ತುಂಡರಿಸುವೆನು.
ರಾ ಮುಚ್ಚು ಬಾಯಿ ಪೆದ್ದ ನನ್ನ ಮಗನೇ, ಸಾವಿರ ದವಡೆಯಲ್ಲಿದ್ದರೂ ಸಾಹಸದ ಮಾತನ್ನಾಡುವೆಯ?
ವೀರತನ ಎಂಬುದು ಕನ್ನಡಿಗರ ಹುಟ್ಟುಗುಣ.
ಮುಚ್ಚು ಬಾಯಿ. ಬನ್ರಿ ಸಾಹೇಬ್ರ ಬನ್ರಿ, ಇದೋ ನೋಡ್ರಿ ಕಿತ್ತೂರಿನ ಸಿಂಹ ರಾಯಣ್ಣನನ್ನ ಹೇಗೆ ಹಿಡಿದಿಟ್ಟಿದ್ದೀನಿ.
Very good, Lakappa, very good. ನಮ್ಮ ಕಂಪನಿ ವಿರುದ್ಧ ಹೋರಾಡಿದ್ದು, ನಮ್ಮವರನ್ನು ಕೊಂದಿದ್ದು, ನಮ್ಮ ಕಂಪನಿಗೆ ಬೆಂಕಿ ಇಟ್ಟಿದ್ದು ಆ ರಾಯಣ್ಣ ನೀನೇ ತಾನೇ?
ಯಾರ ಹೆಸರು ಕೇಳಿದರೆ ಪರಂಗಿಯವರಿಗೆ ನಿದ್ದೆ ಬಾರದೆ ಮನಕ್ಕೆ ನೆಮ್ಮದಿ ಇಲ್ಲವೋ ಆ ವೀರ ಕನ್ನಡಿಗ ರಾಯಣ್ಣ ನಾನೇ. ಆ ಕನ್ನಡಿಗ Sangolli Rayanna ನಾನೇ.
ಮುಚ್ಚು ಬಾಯಿ ಮೂರ್ಖ, ಸಾಹೇಬ್ರ ಕಾಲಿಗೆ ಬಿದ್ದು ಶರಣಾಗೋ.
ಮುಚ್ಚು ಬಾಯಿ ನಾಯಿ, ಈ ತಲೆ ಹಿರಿತನಕ್ಕೆ ಬಾಗುವುದೇ ವಿನಃ ನಿನ್ನಂತಹ ಕುಟಿಲಗಾರರಿಗೆ ಎಂದೂ ಬಾಗದು.
What nonsense are you speaking? ಕಂಪನಿಯ ಕ್ಯಾರೆಕ್ಟರ್ ಎದುರಿಗೆ ಬಾಯಿಗೆ ಬಂದಂತೆ ಮಾಡುವೆಯ? ಮಿಸ್ಟರ್ ಕ್ಯಾಪ್ಟನ್, ನಮ್ಮ ಕಂಪನಿಯ ಆರ್ಡರನ್ನು ಓದಿ ತಿಳಿಸು.
ನಮ್ಮ ಕಂಪನಿ ಸರ್ಕಾರವು ವಿರುದ್ಧ ಬಂಡಾಯವೆದ್ದ ಅಪಾರವಾದ ಕಷ್ಟ ನಷ್ಟವನ್ನುಂಟು ಮಾಡಿದ ರಾಯಣ್ಣನಿಗೆ ಅಪರಾಧಿ ಸ್ಥಾನದಲ್ಲಿದ್ದಾನೆ. ಎಲ್ಲ ವಿಚಾರ ಬಲ್ಲ ನಮ್ಮ ಧಾರವಾಡ ಜಿಲ್ಲಾ ಕಲೆಕ್ಟರ್ ಚಾಪ್ಲಿನ್ ಸಾಹೇಬರು ಕಂಪನಿ ಸರ್ಕಾರದ ಅಪ್ಪಣೆಯ ಮೇರೆಗೆ ದೇಶದ್ರೋಹಿ ರಾಯಣ್ಣನಿಗೆ ನೇಣು ಹಾಕಲು ಆಜ್ಞೆ ಮಾಡಿರುತ್ತಾರೆ.
ಅಪರಾಧಿ ರಾಯಣ್ಣ, ನಿನ್ನ ಬಳಿ ಏನಾದರೂ ಆಶೆ ಇದ್ದರೆ ಹೇಳಬಹುದು. ನಮ್ಮ ಕಂಪನಿ ಸರ್ಕಾರವು ಅದನ್ನು ಈಡೇರಿಸುತ್ತದೆ.
ಇದೆ, ನನಗೊಂದು ಮಹದಾಸೆ ಇದೆ. ಪವಿತ್ರ ಭಾರತದ ಶಕ್ತಿಗಳೆಲ್ಲ ಒಟ್ಟುಗೂಡಿ ಮತ್ತೆ ಬ್ರಿಟಿಷರನ್ನು ನುಚ್ಚು ನೂರು ಮಾಡುವ ಭವ್ಯ ದೃಶ್ಯವನ್ನು ನೋಡುವ ಮಹದಾಸೆ ಇದೆ.
Shut up!
ಪರದೇಶಿ ಪರಂಗಿ ಸಾಹೇಬ ಕೇಳು, ತಕ್ಕಡಿ ಹಿಡಿದು ಹಿಡಿತುತ್ತಿಗಾಗಿ ಕೈ ಒಡ್ಡಿ ಬಂದ ತೊತ್ತಿನ ಮಕ್ಕಳಾದ ನೀವು ಮೋಸದ ಬಲೆಯೊಡ್ಡಿ ಮುಗ್ಧ ಭಾರತೀಯರನ್ನು ಸೆರೆ ಹಿಡಿದಿರಿ. ಪುರುಷೋತ್ತಮ ಶ್ರೀರಾಮ, ಭಗವಾನ್ ಶ್ರೀಕೃಷ್ಣ ಜನಿಸಿದ, ಮಹಾತ್ಮರಾದ ಬುದ್ಧ ಬಸವಾದಿಗಳು ಜನಿಸಿದ ಈ ಶಾಂತಿಯ ಬೀಡಿನಲ್ಲಿ ಪರಂಗಿಯವರು ಕ್ರಾಂತಿ ಗೀತೆ ಹಾಡುತ್ತಿದ್ದೀರಿ. ಮಹಾತ್ಮ ಯೇಸುವಿನ ಸಂದೇಶಕ್ಕೆ ವಿರುದ್ಧವಾಗಿ ಬಾಳ್ವೆ ಮಾಡ ಹತ್ತಿದ್ದೀರಿ. ಚಾಪ್ಲಿನ್ ಸಾಹೇಬ ಕೇಳು, ಯೋಗ್ಯರಾದ ಕನ್ನಡಿಗರಿಗೆ ಬಂದಿರುವ ಈ ಆಪತ್ತು, ಅಯೋಗ್ಯರಾದ ಬ್ರಿಟಿಷರಿಗೆ ಬಂದಿರುವ ಈ ಸಂಪತ್ತು ಎರಡೂ ಒಪ್ಪತ್ತು ಎಂಬುದನ್ನು ಮರೆಯಬೇಡ. ಒಂದು ದಿವಸ ಬ್ರಿಟಿಷ್ ಸಾಮ್ರಾಜ್ಯವು ನುಚ್ಚು ನೂರಾಗಿ ಒಡೆದು ಹೋಗುತ್ತದೆ, ಮತ್ತೆ ಭಾರತೀಯರಿಗೆ ಸ್ವಾತಂತ್ರ್ಯ ಲಭಿಸಿಯೇ ಲಭಿಸುತ್ತದೆ. ಇದು ಕಿತ್ತೂರು ದೇವಿಯಾಣ ಸತ್ಯ, ಕಿತ್ತೂರು ಮಾತೆಯಾಣ ಸತ್ಯ. ಜೈ ಕನ್ನಡಾಂಬೆ.
ಅವನನ್ನು ಎಳೆದುಕೊಂಡು ಹೋಗಿ.
ಹಾ ಹಾ ಹಾ, ಏನು ನೋಡಿದಿರಿ ಸಾಹೇಬರೇ? ಏನು ಹಿಡಿದಿರಿ ಅವನನ್ನು? ನೋಡಿ, ವಿಜಯ ನಮ್ಮದೇ. ನೀವು ಏನೋ ಮರೆತಿರುವ ಹಾಗಿಲ್ಲ. ಅದೇ ನಮ್ ಕಾರ್ಯ ಮುಗಿಸೋದ್ರಿ.
ಎಸ್, ಅದು ಒಂದೇ ಮಿಗಲಿದೆ. That is my first duty to do.
ಅದೇ ರೀ, ನಮ್ಮನ್ನ ಆ ಸಂಗೊಳ್ಳಿ ಕಿತ್ತೂರಿನ ಸಿಂಹಾಸನದ ಮೇಲೆ ಕೂರ್ಸ್ತೀರಲ್ರಿ.
ಎಸ್, ಈಗಲೇ ಮುಗಿಸುತ್ತೇನೆ. ಮಿಸ್ಟರ್ ಕ್ಯಾಪ್ಟನ್, ಅವನನ್ನು ಅರೆಸ್ಟ್ ಮಾಡು.
ಏನ್ ಮಾಡಕತ್ತೀರಿ ಸಾಹೇಬ್ರ? ನಮ್ ದೇಶ ನಮ್ ಕಡೆಯವ್ರಿಗೆ ದ್ರೋಹ ಮಾಡಿ ನಿಮ್ಗೆ ಉಪಕಾರ ಮಾಡಿನಲ್ರಿ. ಯಾಕ್ ನನ್ಗೆ ಈ ಶಿಕ್ಷೆ ಕೊಡಕತ್ತೀರಿ ಸಾಹೇಬ್ರ?
ಎಸ್, ನೀವು ನಿಮ್ಮ ದೇಶಕ್ಕೆ ಅಪಕಾರ ಮಾಡಿದ್ದೀರಾ. ನಾಳೆ ನಮಗೂ ಮಾಡುತ್ತಾನೆ.
ಇಲ್ರಿ, ನಾನ್ ನಿಮ್ಗೆ ಮೋಸ ಮಾಡಿಲ್ರಿ, ನನ್ನ ನಂಬ್ರಿ ಸಾಹೇಬ್ರ.
ನೋ, ನೀವು ನಿಮ್ಮ ಮನೆಯವರಿಗೆ ಮೋಸ ಮಾಡಿದ್ದೀರಾ. ನಾಳೆ ನಮಗೂ ಮಾಡುತ್ತಾನೆ. ಇಂತಹ ದೇಶದ್ರೋಹಿಗಳಿಗೆ ನಾವು ಕೊಡುವ ಬಹುಮಾನ ಇದೆ.
ಅಯ್ಯೋ ಗುರು ಸಿದ್ದೇಶ, ನನ್ನನ್ನು ಕ್ಷಮಿಸಿ ಬಿಡು. ನಮ್ಮವರಿಗೆ ದ್ರೋಹ ಮಾಡಿ ಈ ಪರಕೀಯರಿಗೆ ಸಹಾಯ ಮಾಡಿದ ನನಗೆ ಹೀಗೆ ಆಗಬೇಕು. ಸಂಗೊಳ್ಳಿ ರಾಯಣ್ಣ, ಸಾಧ್ಯವಾದರೆ ನನ್ನನ್ನು ಕ್ಷಮಿಸಿ ಬಿಡು. ಕಿತ್ತೂರಿಗೆ ಜಯವಾಗಲಿ, ಭಾರತಾಂಬೆಗೆ ಜಯವಾಗಲಿ.
Soldier, shoot him!